ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಈ ಹೊತ್ತಿನಲ್ಲಿ ನಾವು ಗುಣಮಧುರಾಂಕನ ಶಾಸನ ಅಥವಾ ತಮಟಕಲ್ಲು ಶಾಸನ ಎನ್ನುವ ಒಂದು ಶಾಸನದ ಕುರಿತು ಪಠ್ಯದ ಚರ್ಚೆಯನ್ನು ಮತ್ತು ಪ್ರಮುಖ ಸಂಗತಿಗಳನ್ನು ನೋಡೋಣ. ಗುಣಮಧುರಾಂಕನೆಂಬಂತಹ ಇವನು ಆದಿಶೇಷನಂತೆ ಭೋಗಿಯಾದವನು, ಹಣೆಯಲ್ಲಿ ರತ್ನವನ್ನು ಧರಿಸಿ ತೇಜಸ್ವಿಯಾದವನು, ರಣರಂಗದಲ್ಲಿ ಬಿಲ್ಲು ಹಿಡಿದು ನಿಂತನೆಂದರೆ ಯಾರೂ ತಡೆಯಲಾಗದು, ಅನಂತ ಗುಣವಂತನು, ಪ್ರಣಯಿ ಜನಕ್ಕೆ ಕಾಮನ ಬಿಳಿಯ ತಾವರೆಯ ಬಾಣದಂತವನು, ಪುರುಷ ಶ್ರೇಷ್ಠನೂ ಆಗಿದ್ದಾನೆ ಅಂತ ಹೇಳಲಾಗುತ್ತೆ ಈ ಶಾಸನದಲ್ಲಿ. ಬಿ ಎಲ್ ರೈಸ್ ಈ ಶಾಸನದಲ್ಲಿ ಬಿಣಮಣಿ ಎಂಬ ಪದವನ್ನು ಮೊದಲು ಫಣಮಣಿ ಎಂದು ಓದಿದ್ದರು. ಇದು ಪೂರ್ವದ ಹಳೆಗನ್ನಡದ ಶಾಸನ, ಕನ್ನಡದ ಮೊಟ್ಟ ಮೊದಲ ಪದ್ಯ ಶಾಸನ ಇದಾಗಿದೆ. ಎಪಿಗ್ರಫಿಯ ಕರ್ನಾಟಕದ ಆರನೇ ಸಂಪುಟದ ನಲವತ್ತೆರಡು ನಲವತ್ತ್ಮೂರು ಪದ್ಯದಲ್ಲಿ ಇದು ಕಾಣಿಸ್ಕೊಳ್ತದೆ. ಮತ್ತು ಇದು ಸಂಸ್ಕೃತದಲ್ಲಿ ಪ್ರಸಿದ್ಧವಾಗಿರುವ ಅವಿತಥ ಅಥವಾ ಕರ್ನಾಟಕ ನರಕೂಟ ಎಂಬ ಹೆಸರಿನ ವೃತ್ತ ಆಗಿದೆ. ಇದನ್ನು ನೆನ್ಪಿಟ್ಕೋಬೇಕು, ಪರೀಕ್ಷೆಯಲ್ಲಿ ಕೇಳ್ತಾರೆ. ಅವಿತಥ ಅಥವಾ ನರಕೂಟ ಅಂತಕ್ಕಂಥ ವೃತ್ತ, ಕನಕಾಬ್ಜಿನಿ ವೃತ್ತ, ನರಕೂಟಕ ವೃತ್ತ ಅಂತ ಕೂಡ ಇದನ್ನ ನರಕೂಟಕ ಅಂತ ಹೇಳ್ತಾರೆ. ಅತ್ಯಷ್ಟಿ ಛಂದಸ್ಸು ಅಂತ ಕೂಡ ಇದನ್ನ ಕರೀತಾರೆ. ಇದನ್ನ ಇದನ್ನ ಬರೆದಿರ್ತಕ್ಕಂಥ ಅಂದ್ರೆ ಈ ಛಂದಸ್ಸಿನಲ್ಲಿ ಬರೆದಿರ್ತಕ್ಕಂಥ ಕನ್ನಡದ ಮೊಟ್ಟ ಮೊದಲ ಪದ್ಯವಾಗಿ ಇದನ್ನ ನಾವು ನೋಡ್ಲಿಕ್ಕೆ ಸಾಧ್ಯವಾಗುತ್ತೆ. ಅಂತ್ಯಪ್ರಾಸಯುಕ್ತವಾಗಿ ಇದು ಬಂದಿರತ್ತೆ. ಭಾಷಿಕ ಅಧ್ಯಯನಕ್ಕೆ ಇದೊಂದು ಬಹಳ ಮುಖ್ಯವಾದಂಥ ಆಕಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಕಾಲಕ್ಕೆ ಸಂಸ್ಕೃತದ ಪ್ರಭಾವ ಕನ್ನಡದ ಮೇಲೆ ಅಧಿಕವಾಗಿತ್ತು ಅನ್ನೋದು ಈ ಶಾಸನದ ಮೂಲಕ ನಮಗೆ ತಿಳಿದು ಬರುತ್ತೆ. ಗುಣಮಧುರಾಂಕನನ್ನ ಹೊಗಳಲಾಗಿರ್ತಕ್ಕಂಥ ಶಾಸನ ಇದಾಗಿದೆ. ಇದು ವೀರಗಲ್ಲು ಶಾಸನ ಅಂತ ಹೇಳಿ ಇದನ್ನ ನಾವು ಗುರುತಿಸ್ಕೊಂಡಿದ್ದೀವಿ. ಮತ್ತು ಕರ್ನಾಟಕದ ಮೊದಲ ವೀರಗಲ್ಲು ಜೊತೆಗೆ ಇದು ಪ್ರಶಸ್ತಿ ಶಾಸನ ಅಂತ ಕೂಡ ಕರೆಯಲಾಗ್ತದೆ. ಹಾಗಾಗಿ ಇದು ಬಹಳ ಪ್ರಮುಖವಾದಂತಹ ಒಂದು ಶಾಸನವಾಗಿ ಗುಣಮಧುರಾಂಕನೆಂಬುವನು ಕುರಿತು ಕುರಿತಿರ್ತಕ್ಕಂಥ ಒಂದು ಶಾಸನ ಆಗಿದೆ ಅನ್ನೋದನ್ನ ಬಹಳ ಮುಖ್ಯವಾಗಿ ನಾವು ಇಲ್ಲಿ ಗುರುತಿಸ್ಕೊಳ್ಬಾಗಿದೆ ಆಗಿದೆ. ಮುಂದಿನ ಶಾಸನ ಜಿಲ ಜಿನವಲ್ಲಭನ ಗಂಗಾಧರ ಶಾಸನವನ್ನು ಕುರಿತು ನೋಡೋಣ. ಮುಖ್ಯಾಂಶಗಳು: ಕನ್ನಡದ ಆದಿಕವಿ ಪಂಪನ ಒಂದು ವ್ಯಕ್ತಿತ್ವದ ಮೇಲೆ ಬೆಳಕು ಚೆಲ್ಲುವ ಶಾಸನವೇ ಜಿನವಲ್ಲಭನ ಗಂಗಾಧರಂ ಶಾಸನ. ಇದರ ಕಾಲ ಕ್ರಿಸ್ತಶಕ ಸಾವ ಕ್ರಿಸ್ತಶಕ ಸುಮಾರು ಒಂಬೈನೂರ ಅರವತ್ತು. ಕನ್ನಡ ಸಾಹಿತ್ಯ ಮತ್ತು ಇತಿಹಾಸಕ್ಕೆ ಬಹಳ ಮುಖ್ಯವಾದಂತಹ ಕೊಡುಗೆಯನ್ನು ಕೊಟ್ಟಂತಹ ಒಂದು ಶಾಸನ ಇದಾಗಿದೆ. ಇದರಲ್ಲಿ ಎಲ್ಲ ಸಕಲ ವಿದ್ಯೆಗಳ ಸಮೂಹದಲ್ಲಿ ಪ್ರವೀಣನಾದಂತಹ ಶ್ರೇಷ್ಠನಾದಂತಹ ಎಲ್ಲ ಒಂದು ಎಂಟು ಗುಣಗಳೇನಿದೆ ವರ್ಣಿಸಿ ಎಂಟು ಗುಣಗಳನ್ನು ವೆಂಗಿನಾಡ ಸಪ್ತಗ್ರಾಮಗಳಲ್ಲಿ ಸೇರಿದ ವೆಂಗಿಪಳುವಿನ ಕಮ್ಮೆ ಕುಲದ ಬ್ರಾಹ್ಮಣನು ಜಮದಗ್ನಿ ಪಂಚಾರ್ಷೇಯ ಪ್ರವರದ ಶ್ರೀವತ್ಸ ಗೋತ್ರದವನು ಅಂತ ಹೇಳಿ ಮತ್ತು ಮೊಮ್ಮಗ ಯಾರು ಅಭಿಮಾನಚಂದ್ರನ ಮೊಮ್ಮಗನು ಅಂತ ಹೇಳಿ ಈತನನ್ನ ಕರೀಲಿಕ್ಕೆ ಹೇಳಿರ್ತಕ್ಕಂಥದ್ದು. ಹೆಚ್ಚು ಪಂಪನ ಬಗೆಗೆ ಇರ್ತಕ್ಕಂತಹ ಒಂದು ಶಾಸನ ಇದಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ನೋಡ್ಕೊಳ್ಬೋದು, ನೋಡ್ತಾ ಹೋಗ್ಬೋದು, ಮಾಹಿತಿ ಇದರಲ್ಲಿದೆ. ನಿಮಗೆ ಯಾವುದಾದ್ರೂ ನಿರ್ದಿಷ್ಟವಾದಂಥ ಆಕಾರ ಬೇಕಾಗಿದ್ದರೆ ದಯಮಾಡಿ ತಿಳಿಸಿ, ಅದನ್ನು ಪ್ರಸ್ತಾಪ ಮಾಡುವ ಪ್ರಯತ್ನ ಮಾಡೋಣ. ಮತ್ತಷ್ಟು ಜನಕ್ಕೆ ಹಂಚಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.